ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ಕಾಂಚಿಪುರಂ ಇಡ್ಲಿ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಏನಪ್ಪ ಅಂದರೆ, ಈ ಕಾಂಚಿಪುರಂ ಇಡ್ಲಿನ ಅಕ್ಕಿ ನೆನೆಸಾದರೂ ಮಾಡ್ಕೋಬೋದು, ಅಥವಾ ಅಕ್ಕಿನ ತೊಳೆದು ಒಣ ಹಾಕಿ ರವೆ ಮಾಡ್ಕೊ ಮಿಕ್ಸಿಲಿ ಮನೆಯಲ್ಲೇ ಮಿಕ್ಸಿ ಮಾಡ್ಕೊಂಡು ರವೆ ಮಾಡ್ಕೊಂಡು ಮಾಡ್ಬೋದು, ಅಥವಾ ಅಂಗಡಿಯಿಂದ ರವೆ ತಂದು ಅದರಲ್ಲಿ ಕೂಡ ನೀವು ಮಾಡ್ಕೋಬೋದು. ಆದರೆ ತುಂಬ ಚೆನ್ನಾಗಿ ಆಗ್ತಾವು ಈ ಒಂದು ಕಾಂಚಿಪುರಂ ಇಡ್ಲಿ. ಇದಕ್ಕೆ ನಾವು ಮಾಮೂಲಾಗಿ ಇಡ್ಲಿ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡೋದು. ಆದರೆ ನಾವು ಸಾದಾ ಇಡ್ಲಿ ಮಾಡ್ತೀವಿ. ಈ ಕಾಂಚಿಪುರಂ ಇಡ್ಲಿಗೆ ಒಂದು ಒಗ್ಗರಣೆನ ಹಾಕ್ಕೋಬೇಕಾಕತಿ. ಆ ಒಗ್ಗರಣೆ ಏನಪ್ಪ, ಹೆಂಗಪ್ಪ, ಮಸಾಲ ಒಗ್ಗರಣೆ ಅದು ಅದು ಹೆಂಗೆ ಹಾಕೋದು ಅಂತ ನಾನು ನಿಮಗೆ ಈಗ ಒಂದೊಂದಾಗಿ ಹೇಳ್ತೀನಿ. ನಾವು ನಮ್ಮ ಮನೇಲಿ ನಾವು ಎಷ್ಟು ಜನ ಇರ್ತೀವಿ ನೋಡಿಕೊಂಡು ನಾವು ಇಡ್ಲಿಗೆ ನೆನೆ ಹಾಕಿರ್ತೀವಿ. ಮಾಮೂಲಾಗಿ ನಾವು ಯಾವ ರೀತಿ ಇಡ್ಲಿ ಮಾಡ್ತೀವೋ ಅದೇ ಥರ ಇಡ್ಲಿ ಹಿಟ್ಟನ್ನು ನಾವು ಪ್ರಿಪೇರ್ ಮಾಡ್ಕೋಬೇಕು. ಮಾಡಿಕೊಂಡು ಮಾರನೇ ದಿವಸ ಬೆಳಗ್ಗೆ ಇಡ್ಲಿ ಇನ್ನೇನು ಪ್ಲೇಟಿಗೆ ಹಾಕಿಡ್ಬೇಕು ಅನ್ನೋ ಟೈಮಲ್ಲಿ ಇದಕ್ಕೊಂದು ಮಸಾಲ ಒಗ್ಗರಣೆ ಹಾಕಿದರೆ ಅದು ಕಾಂಚಿಪುರಂ ಇಡ್ಲಿ ಆಗುತ್ತೆ. ಆ ಕಾಂಚಿಪುರಂ ಇಡ್ಲಿಗೆ ಏನು ಮಸಾಲೆ ಅಂತಂದರೆ ಈಗ ನಾನು ನಿಮಗೆ ಹೇಳ್ತೇನೆ ನೋಡಿರಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಒಂದು ಬಾಣಲೆನ ಇಟ್ಕೊಂಡು ಅದರಲ್ಲಿ ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಆ ಎಣ್ಣೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕಿ, ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಎರಡು ಟೀ ಸ್ಪೂನ್ ಉದ್ದಿನಬೇಳೆ, ಎರಡು ಟೀ ಸ್ಪೂನ್ ಕಡಲೆಬೇಳೆ ಹಾಕಿ ಕೆಂಪಗಾಗೋ ತನಕ ಫ್ರೈ ಮಾಡಬೇಕು. ಆಮೇಲೆ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ರೌಂಡ್ ರೌಂಡಕ್ಕೆ ಸಣ್ಣದಾಗಿ ಹೆಚ್ಚಿ ಕರ್ ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆಯಲ್ಲಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಗೋಡಂಬಿನ ಹಾಕ್ಕೋಬೇಕು. ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡಿ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಆದಮೇಲೆ ಕೆಳಗಿಳಿಸಿ ಆರಿಸಿ ಅದು ತಣ್ಣಗಾದಮೇಲೆ ಇಡ್ಲಿ ಹಿಟ್ಟಿಗೆ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಮರೆತೆ ನಾನು, ಅದೇನಪ್ಪ ಅಂದರೆ ಹಿಂಗು ಹಿಂಗನ್ನು ಹಾಕಬೇಕು. ತುಂಬ ಚೆನ್ನಾಗಿ ಘಮ ಮತ್ತು ರುಚಿ ಕೂಡ ಅದು ಬರ್ತೈತಿ. ಹಿಂಗನ್ನು ಹಾಕಬೇಕು. ಹಾಕಿ ಹಿಟ್ಟಿಗೆ ಕಲಸ್ಬೇಕು ಚೆನ್ನಾಗಿ. ಮಿ ಹಿಟ್ಟು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಬೇಕು ಅದನ್ನು. ಆಮೇಲೆ ನಿಮಗೆ ಕಲರ್ ಇಡ್ಲಿ ಬೇಕಂದರೆ ಇದರಲ್ಲಿ ಏನಾಗ್ತೈತಿ ಅಂದರೆ ನೀವು ಅರ್ಶಿನ ಪುಡಿ ಹಾಕಬೇಕು. ಅರ್ಶಿನ ಪುಡಿ ಹಾಕಿದರೆ ಇಡ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಂದರೆ ನೋಡಿರಿ, ಈಗ ಬರ್ತದಲ್ಲ ನೋಡಿರಿ, ಈ ರೀತಿ ಹಳದಿ ಕಲರಾಗಿ ತುಂಬ ಚೆನ್ನಾಗಿ ಬರ್ತಾವು ಇಡ್ಲಿ. ನಾವು ಹಾಗೆ ಮಾಡಿದರೆ, ಬಿಳೆ ಇಡ್ಲಿನೇ ಮಾಡಿದರೆ ಬೇಡಪ್ಪ ನಾವು ಅರ್ಶಿನ ಪುಡಿ ಹಾಕಲ್ಲ ಹಾಗೆ ಮಾಡ್ತೀವಿ ಅನ್ನೋದಾದರೆ ನೋಡಿರಿ, ಆ ಒಂದು ಮಸಾಲ ಎಲ್ಲ ಎದ್ದು ಕಾಣಿಸ್ತತಿ. ಆ ಒಂದು ಬಿಳೆ ಇಡ್ಲಿಲಿ ಸಾಸಿವೆ, ಜೀರಿಗೆ, ಹಸಿಮೆಣಸು, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲವೂ ಎದ್ದು ಕಾಣಿಸ್ತಾವೆ. ಈ ಹಳದಿ ಕಲರ್ ಅರ್ಶಿನ ಹಾಕಿದರೂ ಕೂಡ ಎದ್ದು ಕಾಣಿಸ್ತಾವು. ಆದರೆ ಬಿಳಿ ಇಡ್ಲಿಲಿ ಇವು ಮಾತ್ರ ಫುಲ್ ಎದ್ದು ಕಾಣಿಸ್ತಾವು. ಈ ರೀತಿ ನೀವು ಹಾಕ್ಕೋಬೇಕು. ಆಮೇಲೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಮರೆತೆ, ಸಾರಿ.
ಕಾಳುಮೆಣಸು ಇರ್ತಾವಲ್ಲ, ಕಾಳು ಮೆಣಸನ್ನು ಕುಟ್ಟಿ ತರಿತರಿಯಾಗಿ ಕುಟ್ಟಿ ಅದನ್ನು ಕೂಡ ಇದರಲ್ಲಿ ಹಾಕ್ಕೋಬೇಕು. ಇಷ್ಟು ಚೆನ್ನಾಗಿ ಫ್ಲೇವರು ಮತ್ತು ಟೇಸ್ಟ್ ಕೊಡ್ತಾವು ಅಂದರೆ ಅಷ್ಟು ಚೆನ್ನಾಗಿ ಕೊಡ್ತೇವೆ. ಈ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಒಂದು ಕಾಂಚಿಪುರಂ ಇಡ್ಲಿನ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡುವಂಥದ್ದು. ಅದೇ ನಾನು ಹೇಳಿದ್ದೆಲ್ಲ ಒಗ್ಗರಣೆ, ಆ ಒಗ್ಗರಣೆ ಮಾಡಿ ಇದಕ್ಕೆ ಹಾಕಬೇಕು. ಓಕೆ, ಈ ಒಂದು ಕಾಂಚಿಪುರಂ ಇಡ್ಲಿಗೆ ನೀವು ಸಾಗು, ಚ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು ಅಥವಾ ಪುಡಿ ಚಟ್ನಿ, ಕೊಬ್ಬರಿ ಚಟ್ನಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗ್ತೈತಿ ಕಾಂಬಿನೇಷನ್. ಬೇಕಾದರೆ ಒಂದಿಟ್ಟು ದಪ್ಪ ಸಾಂಬಾರು ಕೂಡ ನೀವು ಮಾಡ್ಕೋಬೋದು. ಕೆಂಪು ಚಟ್ನಿ ಬೇಕಾದರೆ ಹಚ್ಕೊಂಡು ತಿನ್ಬೋದು. ತುಂಬ ಒಂದಕ್ಕಿಂತ ಒಂದು ನೀವು ಏನೇ ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿ ಇದು ಬರ್ತೈತಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ರೆಸಿಪಿ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮುಂದಿನ ವ್ಲಾಗು ಬರೋವರೆಗೂ ಕಾಯ್ತಾ ಇರಿ. ಅಲ್ಲಿ ತನಕ ಈ ವಿಡಿಯೋ ನೋಡ್ತಾ ಇರಿ. ಹಾಗೆ ನೀವು ಕೂಡ ಈ ಒಂದು ಕಾಂಚಿಪುರಂ ಇಡ್ಲಿನ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.